ಏನಂದರೆ ಬ್ರಹ್ಮಚರ್ಯ. ಈ ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಏನು, ಹೇಗಿರ್ತದೆ ಬ್ರಹ್ಮಚರ್ಯ? ಈ ಬ್ರಹ್ಮಚರ್ಯ ಎರಡು ರೀತಿ ಅಂತ ಹೇಳ್ತಾಳೆ ಅವಳು ಸುಮನ. ಒಂದು ಹೆಣ್ಣಿಗೆ ಇಷ್ಟು ಗೊತ್ತಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಬಹಳ ಆನಂದ ಪಡ್ಬೇಕು ನಾವು. ಅಂದ್ರೆ ಆ ಪುರಾಣ ಕಾಲದಲ್ಲಿ ಒಂದು ಹೆಣ್ಣು ಮಕ್ಕಳು ಎಷ್ಟು ತಿಳ್ಕೊಳ್ತಾ ಇದ್ರು ಅಂತ ಅದ್ಭುತವಾದ ವಿಷಯಗಳನ್ನು ಹೇಳ್ಕೊಂಡು ಹೋಗ್ತಾಳೆ. ಬ್ರಹ್ಮಚರ್ಯ ಗೃಹಸ್ಥರಿಗೆ ಬೇರೆ ರೀತಿ ಬ್ರಹ್ಮಚರ್ಯ ಅನ್ನುವಂಥದ್ದು, ಸನ್ಯಾಸಿಗಳಿಗೆ ಬ್ರಹ್ಮಚಾರಿಗಳಿಗೆ ಬೇರೆ ರೀತಿ. ಅಂದರೆ ನಾಲ್ಕು ಆಶ್ರಮಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಅದರಲ್ಲಿ ಬ್ರಹ್ಮಚರ್ಯ, ಸನ್ಯಾಸ ಈ ಎರಡರದ್ದು ಬ್ರಹ್ಮಚರ್ಯ ಬೇರೆ ರೀತಿ. ಅದೇ ರೀತಿ ಗೃಹಸ್ಥ, ವಾನಪ್ರಸ್ಥ ಇವರಿಬ್ಬರದ್ದು ಬೇರೆ ರೀತಿ. ಯಾವುದು ಅಂತ ಹೇಳಿದರೆ ಮೊದಲನೇದು ಗೃಹಸ್ಥರದ್ದು ಹೇಳ್ತಾನೆ. ಏನಂತ ಹೇಳಿದ್ರೆ ನಿತ್ಯಂ ಸತ್ಯೇ ರತಿರ್ಯಸ್ಯ ಪುಣ್ಯಾತ್ಮ ತುಷ್ಟತಾಂ ವ್ರಜೇತ್ ಋತೌ ಪ್ರಾಪ್ತೇ ವ್ರಜೇನ್ನಾರೀಂ ಸ್ತ್ರೀಯಾಂ ದೋಷ ವಿವರ್ಜಿತಃ ಸಕುಲಸ್ಯ ಸದಾಚಾರಂ ಕದಾ ನೈವ ವಿಮುಂಚತಿ ಏತದೇವ ಸಮಾಖ್ಯಾತಂ ಗೃಹಸ್ಥಸ್ಯ ದ್ವಿಜೋತ್ತಮ. ಬ್ರಹ್ಮಚರ್ಯದಲ್ಲಿ ಮೊದಲು ಬೇಕಾದದ್ದೇನಂತ ಹೇಳಿದ್ರೆ ಯಾವತ್ತೂ ಸತ್ಯದಲ್ಲಿ ಆಸಕ್ತಿ, ಸತ್ಯ ನಡೆಯಲ್ಲಿ ಆಸಕ್ತಿ. ಯಾವುದು ನಿಜವಾಗ್ಲೂ ಸರಿಯಾಗಿದೆಯೋ ಅದರಲ್ಲಿ ನಡೆಯಬೇಕು ಎಂಬಂತಹ ಆಸಕ್ತಿ ಏನಿದೆ ಇದು ಕೂಡ ಬ್ರಹ್ಮಚರ್ಯದಲ್ಲಿ. ಯಾಕಂದ್ರೆ ನೋಡಿ, ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಮದುವೆ ಆಗದೇ ಇರುವುದು ಅಂತ ಅಷ್ಟೇ ಅರ್ಥ ಅಲ್ಲ ಸಂಸ್ಕೃತದಲ್ಲಿ, ಅಥವಾ ಹೆಂಡತಿಯಿಂದ ದೂರ ಇರುವುದು ಅಂತ ಅಷ್ಟೇ ಅರ್ಥ ಅಲ್ಲ. ಮತ್ತೆ ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಬ್ರಹ್ಮಚರಣ, ದೇವರ ಕಡೆಗೆ ಹೋಗುವುದು, ದೇವರ ಕಡೆಗೆ ಹೋಗುವುದು. ಅದಕ್ಕೆ ಮುಖ್ಯ ಬೇಕಾದದ್ದು ಏನಂದ್ರೆ ಸತ್ಯ, ನಿಜವಾದ ಸರಿಯಾದ ಮಾರ್ಗ ಏನಿದೆ ಅದರಲ್ಲಿ ಆಸಕ್ತಿ, ನಡೆ ನುಡಿ ಎರಡೂ ಕೂಡ ಸತ್ಯವಾದ ನಡೆ, ಸತ್ಯವಾದ ನುಡಿ. ಹಾಗೆಯೇ ಪುಣ್ಯಾತ್ಮ ತುಷ್ಟತಾಂ ವ್ರಜೇತ್, ಮನಸ್ಸು ಯಾವತ್ತೂ ಪುಣ್ಯದಿಂದ ಕೂಡಿರಬೇಕಂದ್ರೆ ಬ್ರಹ್ಮಚರ್ಯಕ್ಕೆ ಮುಖ್ಯ ಬೇಕಾದದ್ದೇನೆಂದರೆ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಕಾಮನೆಗಳೆಲ್ಲ ತುಂಬಿಕೊಂಡಿರಬಾರದು, ಕೆಟ್ಟ ಕೆಟ್ಟ ಕಾಮನೆಗಳೆಲ್ಲ ಮನಸ್ಸಿನೆಲ್ಲ ತುಂಬಿಕೊಂಡಿರಬಾರದು. ಅದು ಬ್ರಹ್ಮಚರ್ಯಕ್ಕೆ ವಿರೋಧ. ನೋಡಿ, ಯಾವತ್ತು ಹೊರಗಿನಿಂದ ಹೆಣ್ಣು ಹೊನ್ನು ಮಣ್ಣು ಮುಟ್ಟುವುದಿಲ್ಲ ಅಂತ ಹೇಳೋದು ಮಾತ್ರ ಅಲ್ಲ, ಒಳಗಿನಿಂದ ಆ ಭಾವನೆ ಇರಬಾರ್ದು. ಒಳಗಿನಿಂದ ಹೆಣ್ಣಿನ ಬಗ್ಗೆ ಕೆಟ್ಟ ಭಾವನೆ ಇರಬಾರದು, ಹಣದ ಬಗ್ಗೆ ದುರಾಸೆ ಇರಬಾರದು, ಮಣ್ಣಿನ ಬಗ್ಗೆ ದುರಾಸೆ ಇರಬಾರದು. ಆ ರೀತಿ ಇದ್ದಾಗ ಅವನು ಬ್ರಹ್ಮಚಾರಿ ಅಂತ. ಹಾಗೆಯೇ ತುಷ್ಟತಾಂ ವ್ರಜೇತ್ ಅಂತ ಹೇಳಿದ್ರೆ ಸಂತೃಪ್ತನಾಗಿ, ದೇವರು ಎಷ್ಟು ಕೊಟ್ಟ ಅದರಿಂದ ಸಂತೃಪ್ತಿ, ಹೆಚ್ಚಿನದಿಲ್ಲ. ಋತೌ ಪ್ರಾಪ್ತೇ ವ್ರಜೇನ್ನಾರಿ, ಇನ್ನು ಗೃಹಸ್ಥನಾದವ ತನ್ನ ಪತ್ನಿಯ ಸಂಪರ್ಕವನ್ನು, ಒಳ್ಳೆಯ ದಿನಗಳಂದರೆ ಯಾವುದು ನಿಷಿದ್ಧವಾದ ದಿನಗಳು ಅಂತ ಹೇಳ್ಕೊಂಡು ಹೋಗ್ತಾರೆ, ಅಂತಹ ನಿಷಿದ್ಧವಾದ ದಿನಗಳನ್ನು ಬಿಟ್ಟು ಉಳಿದ ದಿನಗಳಲ್ಲಿ ತಾನು ಪತ್ನಿಯ ಸಂಪರ್ಕವನ್ನು ಮಾಡಿದ ಅಂತ ಹೇಳಿದರೆ ಆಗ ಅವನು ಬ್ರಹ್ಮಚರ್ಯದಲ್ಲಿರ್ತಾನೆ ಅಂತ ಹೇಳಿ, ಬ್ರಹ್ಮಚರ್ಯದಲ್ಲಿರ್ತಾನಂತಹ ಒಬ್ಬ ಗೃಹಸ್ಥನಾಗಿದವ. ಮತ್ತೆ ಸ್ವಕುಲಸ್ಯ ಸದಾಚಾರಂ ಕದಾನೈವ ವಿಮುಂಚತಿ. ಇನ್ನೊಂದು ಬ್ರಹ್ಮಚರ್ಯದಲ್ಲಿರುವಂಥದ್ದೇನಂತ ಹೇಳಿದ್ರೆ, ಹಿಂದಿನಿಂದ ತನ್ನ ವಂಶದವರು ತನ್ನ ಕುಲದವರು ಏನೊಂದು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ಶುದ್ಧವಾದ ಆಚರಣೆ, ಅದನ್ನು ಬಿಡದೆ ಪಾಲಿಸುವಂಥದ್ದು ಸಂಪ್ರದಾಯ ಅಂತ ನಾವಿದನ್ನೇ ಕರಿತೇವೆ. ಸಂಪ್ರದಾಯ ಅಂತ ಹೇಳಿದ್ರೆ ಯಾವುದು ಚೆನ್ನಾಗಿ ಇರುವಂಥದ್ದನ್ನು ನಮ್ಮ ಹಿಂದಿನವರು ಉಳಿಸ್ಕೊಂಡು ಬಂದಿದ್ದಾರೆ, ಅದನ್ನು ನಾವು ಬೆಳೆಸಿಕೊಂಡು ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗಬೇಕು, ಅದನ್ನು ನಾವು ಬಿಡುವುದಲ್ಲ, ಇದನ್ನು ಪಾಲಿಸಿಕೊಂಡು ಬರುವಂಥದ್ದು. ಇದಿಷ್ಟು ಗೃಹಸ್ಥನಿಗೆ ಸಂಬಂಧಪಟ್ಟಂತಹ ಬ್ರಹ್ಮಚರ್ಯ ಹೇಳಿದಾಗ ಆಯಿತು. ಇನ್ನು ಸನ್ಯಾಸಿಗೆ ಬ್ರಹ್ಮಚರ್ಯಮ್ಮಯ ಪ್ರೋಕ್ತಂ ಗೃಹಿಣಾಮುತ್ತಮಂ ಕಿಲ ಯತೀನಾಂತು ಪ್ರವಕ್ಷ್ಯಾಮಿ ತನ್ಮಯಾ ಗತಿತಂ ಶೃಣು. ದಮಸತ್ಯ ಸಮಾಯುಕ್ತಃ ಪಾಪಾದ್ಭೀತಸ್ತು ಸರ್ವದಾ ಭಾರ್ಯಾ ಸಂಗಂ ಧ್ಯಾನ ಜ್ಞಾನ ಪ್ರತಿಷ್ಠಿತಃ. ಯತಿಗಳಲ್ಲೂ ಕೂಡ ಮೊದಲನೇದಾಗಿ ಬ್ರಹ್ಮಚರ್ಯದಲ್ಲಿ ಬೇಕಾದದ್ದೇನೆಂದರೆ ಸತ್ಯ, ಅದು ಬೇಕೇ ಬೇಕು. ಸತ್ಯವಾದಂತಹ ನಡೆನುಡಿ ಬೇಕೇ ಬೇಕು. ಅದಿಲ್ಲದೆ ಇದ್ರೆ ಬ್ರಹ್ಮಚರ್ಯಕ್ಕೆ ಅರ್ಥ ಇಲ್ಲ. ಬರೀ ಹೆಣ್ಣನ್ನು ನೋಡೋಲ್ಲ, ಹೆಣ್ಣಿನೊಟ್ಟಿಗೆ ಇರೋಲ್ಲ, ಹೆಣ್ಣನ್ನು ಮದುವೆ ಆಗೋಲ್ಲ ಅಂತ ಹೇಳೋದು ಅಷ್ಟೇ ಮುಖ್ಯ ಅಲ್ಲ. ಮತ್ತೇನು ಅಂತ ಹೇಳಿದ್ರೆ, ಯಾಕೋಸ್ಕರ ಇಷ್ಟಿಂದ ದೂರ ಆದ್ಯಾ? ಹೆಣ್ಣಿಂದ ದೂರ ಆದದ್ದು ಯಾಕೋಸ್ಕರ? ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅಂತ. ಅಂದರೆ ಸರಿಯಾದ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಇಚ್ಛೆ ಪಟ್ಟವನಿಗೆ, ಓ ಇದು ನನಗೆ ಅಡ್ಡಿ ಆಗ್ತದೆ, ಈ ಮಾರ್ಗಕ್ಕೆ ಹೋಗ್ಲಿಕ್ಕೆ ನನಗಿದು ತೊಂದರೆಯನ್ನು ಕೊಡಬಹುದು ಅಂತ ಬಿಟ್ಟರೆ ಅದಕ್ಕೆ ಅರ್ಥ ಇದೆ, ಅರ್ಥ ಇದೆ ಅದಕ್ಕೆ. ಯಾಕಂತ ಹೇಳಿದ್ರೆ ಏನೋ ಒಂದು ಗುರಿ ಇಟ್ಕೊಂಡು ನೀನು ಇದನ್ನು ಬಿಟ್ಟಿದೀಯಾ ಅಂತ. ಏನೂ ಗುರಿ ಇಲ್ಲ. ಮತ್ತೆ ಅನ್ನೋದ್ರೆ ಬೇಡ ನನಗೆ, ಯಾಕಂದ್ರೆ ಸ್ತ್ರೀಯರನ್ನು ಕಂಡ್ರೇ ಆಗೋಲ್ಲ. ಕೆಲವರು ಹೇಗಿರ್ತಾರೆ ಅಂದ್ರೆ ನೋಡಿ, ಸ್ತ್ರೀ ದ್ವೇಷಿಗಳು. ಅವ್ರು ಯಾಕೆ ಮದುವೆ ಆಗೋಲ್ಲ ಅಂತ ಹೇಳಿದ್ರೆ ಹೆಣ್ಮಕ್ಳನ್ನು ಕಂಡ್ರೆ ಆಗೋಲ್ಲ ಅವ್ರಿಗೆ, ಅವ್ರ ಮುಖ ಕಂಡ್ರೆ ಆಗೋಲ್ಲ. ಈ ರೀತಿ ಇದು ಬ್ರಹ್ಮಚರ್ಯ ಅಲ್ಲ ಇದು. ನೋಡಿ, ಈ ರೀತಿ ಸ್ತ್ರೀಯರನ್ನು ದ್ವೇಷ ಮಾಡಿಕೊಳ್ಳುವಂಥದ್ದೇನಿದೆ ಅದು ಬ್ರಹ್ಮಚರ್ಯ ಅಲ್ಲ. ಕೆಲವರು ಈ ರೀತಿ ಇರ್ತಾರೆ, ಹುಟ್ಟು ದ್ವೇಷಿಗಳು, ಆಗುವುದಿಲ್ಲ ಅಂತ, ಅದು ಸರಿಯಲ್ಲ. ಮತ್ತೆ ಈ ದ್ವೇಷ ಅನ್ನೋದು ಯಾವತ್ತೂ ಒಳ್ಳೆಯದಲ್ಲ. ಮತ್ತೇನೆಂದರೆ ಪೂಜ್ಯ ಭಾವನೆಯಿಂದಾಗಿ, ಮತ್ತೇನು ಅಂತ ಹೇಳಿದ್ರೆ, ಓ ಇದು ನನಗೆ ತೊಡಕಾಗ್ತದೆ ಈ ಮಾರ್ಗಕ್ಕೆ ಅಂತ ಬಿಟ್ಯಾ, ಅದು ಸರಿಯಾದದ್ದು. ನೋಡಿ, ಇದು ಸತ್ಯವಾದ ಮಾರ್ಗ. ಆ ಸತ್ಯವಾದ ಮಾರ್ಗವನ್ನು ಅವನು ಹಿಡಿದಿರಬೇಕು, ಬ್ರಹ್ಮಚರ್ಯವನ್ನು ಮಾಡುವಂಥವನು. ಮತ್ತೆ ಎರಡನೇದೇನು ಅಂತ ಹೇಳಿದ್ರೆ ದಮ, ಇಂದ್ರಿಯ ನಿಗ್ರಹ, ಅದು ಬಹಳ ಮುಖ್ಯವಾಗಿ ಬೇಕು. ತನ್ನ ಎಲ್ಲ ಇಂದ್ರಿಯಗಳೇನಿದೆ ಆ ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿಟ್ಟುಕೊಳ್ಬೇಕು. ಅಂದರೆ ನೋಡಿ, ಗೃಹಸ್ಥನಲ್ಲಿ ಸ್ವಲ್ಪ ಲೂಸ್ ಬಿಟ್ರೂ ತೊಂದರೆ ಇಲ್ಲ. ಗೃಹಸ್ಥನಿಗೆ ಈ ಸನ್ಯಾಸಿ ಏನಿದ್ದಾನೆ ಯಾವತ್ತೂ ಇಂದ್ರಿಯಗಳ ಮೇಲೆ ನಿಯಂತ್ರಣ ಇಟ್ಕೊಂಡಿರಬೇಕು. ಅದಕ್ಕಾಗಿಯೇ ಸ್ವಾಮಿ ಅಂತ ಕರೆಯುವುದು. ಯಾವುದರ ಮೇಲೆ ಸ್ವಾಮಿಯಾಗಿರಬೇಕು ಅಂದರೆ ತನ್ನ ಇಂದ್ರಿಯಗಳ ಮೇಲೆ ತಾನು ಸ್ವಾಮಿಯಾಗಿರಬೇಕು, ಅದರ ಕಂಟ್ರೋಲ್ ತನ್ನ ಕೈಲಿರಬೇಕು.
ತಾನು ಏನು ಇಚ್ಛಿಸ್ತೇನೆ ಅದನ್ನು ಮಾತ್ರ ಕಣ್ಣು ನೋಡಬೇಕು, ತಾನು ಏನು ಇಚ್ಛಿಸ್ತೇನೆ ಅದನ್ನು ಮಾತ್ರ ಕಿವಿ ಕೇಳಬೇಕು, ತಾನು ಏನು ಇಚ್ಛಿಸ್ತೇನೆ ಅದನ್ನು ಮಾತ್ರ ಬಾಯಿ ಆಡಬೇಕು. ನೋಡಿ, ಇಷ್ಟರ ಮಟ್ಟಿಗೆ ಕಂಟ್ರೋಲ್ ಬೇಕು. ಆ ರೀತಿ ಇದ್ದರೆ ಅವನು ಓ ನಿಜವಾದ ಸನ್ಯಾಸಿ, ಬ್ರಹ್ಮಚರ್ಯದಲ್ಲಿದ್ದಾನೆ. ಹಾಗೆ ಇನ್ನೇನಿರಬೇಕು ಅಂತ ಹೇಳಿದ್ರೆ, ಪಾಪಾದ್ಭೀತಸ್ತು ಸರ್ವದಾ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸನ್ಯಾಸಿಯರಿದ್ದಾರೆ. ಈ ಸನ್ಯಾಸಿಯ ಬ್ರಹ್ಮಚರ್ಯದಲ್ಲಿ ಸೇರಿರುವಂತಹ ದೊಡ್ಡ ವಿಷಯ ಏನಂದರೆ ಪಾಪದ ಬಗ್ಗೆ ಬಹಳ ಭಯ ಇರಬೇಕಂತೆ ನೋಡಿ, ಬಹಳ ಭಯ ಇರಬೇಕಂತೆ ಪಾಪದ ಬಗ್ಗೆ, ಸಿಕ್ಕಾಪಟ್ಟೆ ಹೆದರಬೇಕಂತೆ ಅವರು ಪಾಪದ ಬಗ್ಗೆ. ಕಾರಣ ಏನು ಗೊತ್ತುಂಟ? ಸನ್ಯಾಸ ಅಂತ ಇರುವುದೇ ದೇವರ ಹತ್ರ ಹೋಗ್ಲಿಕ್ಕೆ ತಾನೆ. ನಾವು ಅವಾಗಲೇ ಕೇಳಿದಾಗೆ ದೇವರಿಗೂ ನಮಗೂ ಮಧ್ಯದಲ್ಲಿ ಅಡ್ಡ ಆಗುದು ಯಾವ್ದು ಹೇಳಿ? ಈ ಪಾಪವೇ. ಈ ಪಾಪ ಸ್ವಲ್ಪ ಮಾಡಿದರೂ ಕೂಡ ತೆಳು ಪರದೆ ಆಗಾದ್ರೂ ಅಡ್ಡ ಆಗಿ ನಿಂತು ಬಿಡ್ತದೆ ನಮಗೂ ದೇವರಿಗೂ. ಪರದೆ ಹಾಕಿದ್ರು ಕೂಡ ಗೋಡೆ ಗೀಡೆ ಏನಿಲ್ಲ, ಪರದೆ ಹಾಕಿದ್ರೆ ದೇವ್ರ ದರ್ಶನ ಆಗೋಲ್ಲ. ಪರದೆ ಹಾಕಿದ್ರು ಕೂಡ ಅಷ್ಟೂ ಪಾಪ ಅಡ್ಡಿ ಬರಬಾರ್ದು ನೋಡಿ. ಅದಕ್ಕೋಸ್ಕರ ಈ ಪಾಪದ ಬಗ್ಗೆ ಅಷ್ಟು ಗಮನ ಹರಿಸ್ತಾ ಇರಬೇಕಂತ ಸನ್ಯಾಸಿಗಳು ವಿಶೇಷವಾಗಿ. ಗೃಹಸ್ಥರನ್ನು ಬಿಡಿ, ನಮ್ಮದು ಪಾಪ ಇದ್ದದ್ದೇ. ಆದರೆ ಸನ್ಯಾಸಿಗಳಿದ್ದಾರಲ್ವ, ಅವರು ಪಾಪದಿಂದ ಶುದ್ಧರಾಗಿರಬೇಕು. ಅವರು ಪಾಪಾದ್ಭೀತಸ್ತು ಸರ್ವದಾ ಅಂತ ಹೇಳ್ತಾಳೆ, ಯಾವಾಗಲೂ ಹೆದರಬೇಕು. ಅದಕ್ಕೆ ಯಾವುದೇ ಒಂದರ ಬಗ್ಗೆ ಅವರು ಯಾವತ್ತೂ ವಿಚಾರವನ್ನು ಮಾಡ್ತಾನೇ ಇರಬೇಕು, ವಿಚಾರವನ್ನು ಮಾಡ್ತಾನೇ ಇರಬೇಕು. ಇದು ಸರಿಯೋ ತಪ್ಪೋ, ಸರಿಯೋ ತಪ್ಪೋ, ಸರಿಯೋ ತಪ್ಪೋ ಅಂತ ವಿಚಾರವನ್ನು ಮಾಡಿ ಅವರು ಸರಿಯಾದದ್ದನ್ನು ಆಚರಣೆ ಮಾಡ್ತಾ ಇರಬೇಕು ನೋಡಿ. ಅದಕ್ಕಾಗಿಯೇ ಯತಿಗಳು ಮಾರ್ಗದರ್ಶಕರು ಅಂತ ಯಾಕೆ ಹೇಳ್ತೇವೆ ಅಂದರೆ, ಅವರು ವಿಚಾರ ಮಾಡ್ತಾ ಇರಬೇಕು, ಇರ್ತಾರೆ ಅಂತ. ಇಲ್ಲದೇ ಇದ್ದ ಪಕ್ಷದಲ್ಲಿ ಯತಿಗಳಾದವರು ಕೂಡ, ಸನ್ಯಾಸಿಗಳಾದವರು ಕೂಡ ಪಾಪ ಪುಣ್ಯದ ವಿಚಾರವೇ ಮಾಡದೇ ಇದ್ದ ಪಕ್ಷದಲ್ಲಿ ಬ್ರಹ್ಮಚರ್ಯ ಹೊರಟೋಯ್ತು ಅಂತ, ಅಲ್ಲಿಗೆ ಹೊರಟೋಯ್ತು ಬ್ರಹ್ಮಚರ್ಯ. ಇದನ್ನು ಹೇಳ್ತಾಳೆ, ಪಾಪಾದ್ಭೀತಸ್ತು ಸರ್ವದ ಭಾರ್ಯಾ ಸಂಗಂ ವರ್ಜಯಿತು, ಹೆಂಡತಿಯ ಸಂಘವನ್ನು ದೂರ ಮಾಡಿಬಿಡ್ಬೇಕು. ಯಾಕಂದ್ರೆ ಸನ್ಯಾಸಕ್ಕೆ ಅವಾಗಲೇ ಬೆಲೆ ನೋಡಿ. ಇದು ಒಂದು ಅಂಗ ಅಷ್ಟೇ ಬ್ರಹ್ಮಚರ್ಯದಲ್ಲಿ, ಒಂದು ಪಾರ್ಟು ಹೆಂಡತಿಯಿಂದ ದೂರ ಆಗಿರುವುದು. ಹೆಂಡತಿಯಿಂದ ದೂರ ಆಗಿರುವುದೇ ದೊಡ್ಡ ಬ್ರಹ್ಮಚರ್ಯ ಅಂತ ಅರ್ಥ ಅಲ್ಲ. ನಾವಿವತ್ತೇನು ಅಂತ ಹೇಳಿದ್ರೆ, ಏನ್ರಿ ಅವರು ಅಖಂಡ ಬ್ರಹ್ಮಚರ್ಯ, ಯಾಕಂದ್ರೆ ಮದುವೆ ಆಗಿಲ್ಲ ಅಷ್ಟೇ, ಏನಿಲ್ಲ, ಅದಕ್ಕೆ ಅರ್ಥ ಇಲ್ಲ. ಆದರೆ ನೋಡಿ, ಆ ಬ್ರಹ್ಮಚರ್ಯದ ವಿವರಣೆಯನ್ನು ಎಷ್ಟು ಚಂದ ಕೊಟ್ಕೊಂಡ್ಬರ್ತಾಳೆ ಸುಮನ. ಇಷ್ಟು ಇದ್ದಾಗ ಒಬ್ಬ ಯತಿಯ ಬ್ರಹ್ಮಚರ್ಯ ಪೂರ್ತಿಯಾಯಿತು ಅಂತ. ಆ ಬ್ರಹ್ಮಚರ್ಯದಿಂದ ಪಡಿಬೇಕಾದದನ್ನು ಆ ಯತಿ ಆದವನು ತಾನು ಪಡಿತಾನೆ ಅಂತ ಹೇಳ್ತಾನೆ. ಇನ್ನು ಆಚಾರೇಣ ಪ್ರವರ್ತೇತ ಕ್ರಾಮಕ್ರೋಧ ವಿವರ್ಜಿತಃ ಪ್ರಾಣಿನಾಮುಪಕಾರಾಯ ಸಂಸ್ಥಿತ ಉದ್ಯತಾವೃತಃ ತಪ ಏವಂ ಸಮಾಖ್ಯಾತಂ ಸತ್ಯಮೇವಂ ವದಾಮ್ಯಹಂ. ಮೊದಲನೆಯ ಅಂಗವನ್ನು ಹೇಳಿ ಆಯಿತು ಧರ್ಮದ್ದು, ಬ್ರಹ್ಮಚರ್ಯ. ಈ ಬ್ರಹ್ಮಚರ್ಯವನ್ನು ನೆನಪು